Needs Of Public ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇದ್ರೆ ಇವತ್ತು ನಮ್ಮ ಮುಂದೆ ಸೆಕೆಂಡ್ ಹ್ಯಾಂಡಲ್ಲಿ ಟೈನಿ ಸಿಸ್ಟಮ್ಸ್ಗಳಿರುವಂಥದ್ದು HP ಬ್ರ್ಯಾಂಡಲ್ಲಿದೆ ಮತ್ತು Lenovo ಬ್ರ್ಯಾಂಡಲ್ಲಿದೆ. ತುಂಬ ಜನ ಕೇಳ್ತಾ ಇದ್ರಿ, ಬ್ರೋ ನಮಗೆ ಅತಿ ಕಡಿಮೆ ಬೆಲೆಗೆ ಬರೀ CPU ಬೇಕು, ಸೊ ಫುಲ್ ಸೆಟ್ ಬೇಡ, ನಮ್ಮ ಹತ್ರ ಆಲ್ರೆಡಿ ಒಂದು ಮಾನಿಟರ್ ಇದೆ ಅಥವಾ TV ಇದೆ, ಅದಕ್ಕೆ ಕನೆಕ್ಟ್ ಮಾಡ್ಕೊಂಡು ಯೂಸ್ ಮಾಡ್ತೀವಿ ಅಂತ ಕೇಳ್ತಾ ಇದ್ರಿ. ಇವಾಗ ನಾನು ಲಾಸ್ಟ್ ವೀಕಲ್ಲಿ ವಿಡಿಯೋ ಮಾಡಿದಾಗ ಫುಲ್ ಸೆಟ್ಗೆ 9,000 ರುಪೀಸ್ಗೆ ಇದನ್ನ ಸೇಲ್ ಮಾಡಿದ್ವಿ. ಅರೌಂಡ್ 100 ಯೂನಿಟ್ಸ್ ಇತ್ತು, ಅದರಲ್ಲಿ 50 ಯೂನಿಟ್ ಬರೀ ಒಂದು ವಾರದಲ್ಲೇ ಸೇಲ್ ಆಗಿಬಿಡ್ತು. ಇನ್ನು 50 ಯೂನಿಟ್ಸ್ ಮಾತ್ರ ಇದೆ. ಸೊ ಹಾಗಾಗಿ ಯಾರ್ಯಾರಿಗೆ ಬರೀ CPU ಬೇಕಲ್ಲ ಅವ್ರಿಗೆ ಯೂಸ್ಫುಲ್ ಆಗಲಿ ಅಂತ ಹೇಳ್ಬಿಟ್ಟು ಮತ್ತೆ ವಿಡಿಯೋನ ಕವರ್ ಮಾಡ್ತಾ ಇದ್ದೀನಿ. ಜೊತೆಗೆ Duthi Infotech ಕಡೆಯಿಂದ ಮೇ 1ರಿಂದ 10ನೇ ತಾರೀಕಿನವರೆಗೂ ಬಂಪರ್ ಡಿಸ್ಕೌಂಟ್ ಸೇಲ್ ನಡೀತಾ ಇದೆ. ಬರೀ CPU ತಗೋತೀರಾ ಅಂದರೆ ಕೇವಲ ನಿಮಗೆ ₹6,750 ಬಜೆಟ್ನಲ್ಲಿ ಒಂದು ಸಖತ್ತಾಗಿರ್ತಕ್ಕಂಥ CPU ಸಿಗ್ತಾ ಇದೆ. ಏನು ಕಾನ್ಫಿಗರೇಷನ್ ಇದೆ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಬಟ್ ನಾನು ಇನ್ನೊಂದ್ಸಲ ರಿಪೀಟ್ ಮಾಡ್ತೀನಿ. ಆಮೇಲೆ ಈ ವಿಡಿಯೋ ನೋಡ್ತಕ್ಕಂಥ ನಮ್ಮ ಚಾನಲ್ನ ಒಬ್ಬ ಲಕ್ಕಿ ವ್ಯೂವರ್ಗೆ Needs Of Public ಕಡೆಯಿಂದ ಜಬ್ ವಾರ್ ಅಂತಕ್ಕಂಥ ಒಂದು ಪ್ರೀಮಿಯಂ ಕೀಬೋರ್ಡ್ ಮೌಸ್ ನೋಡ್ತಾ ಇದ್ರೆ ಗೇಮಿಂಗ್ ಕೀಬೋರ್ಡ್ ಮೌಸ್ ಇದು ಸಖತ್ತಾಗಿದೆ. ಒಂದು ಹೊಸದಾಗಿ ಲಾಂಚ್ ಆಗಿರ್ತಕ್ಕಂಥ ಒಂದು ಕೀಬೋರ್ಡ್ ಮತ್ತು ಮೌಸ್ ಕಾಂಬೋ ಇದು. ಇದನ್ನು ನಾವು ಫ್ರೀ ಆಫ್ ಕಾಸ್ಟ್ ಕೊಡ್ತಾ ಇದ್ದೀವಿ, ಗಿವ್ ಅವೇ ಕೊಡ್ತಾ ಇದ್ದೀವಿ. ಸೊ ಈ ಗಿವ್ ಅವೇದಲ್ಲಿ ಹೇಗೆ ಪಾರ್ಟಿಸಿಪೇಟ್ ಮಾಡೋದು ಅಂತ ನೋಡೋದಾದ್ರೆ, ಈ ವಿಡಿಯೋ ನೋಡ್ತಕ್ಕಂಥ ಪ್ರತಿಯೊಬ್ಬರು ಈ ವಿಡಿಯೋನ ನೀವು ಕಂಪಲ್ಸರಿ ಲೈಕ್ ಮಾಡಬೇಕಾಗತ್ತೆ ಮತ್ತು ನಿಮ್ಮ ಫ್ರೆಂಡ್ಸ್ ಗ್ರೂಪ್ಗಳಿಗೆ ಶೇರ್ ಮಾಡಬೇಕಾಗತ್ತೆ ಮತ್ತು ಈ ಕೀಬೋರ್ಡ್ ಮತ್ತು ಮೌಸ್ ನಿಮ್ಗೆ ಏನಕ್ಕೆ ಬೇಕು ಅಂತ ನೀವು ಕಮೆಂಟಲ್ಲಿ ಟೈಪ್ ಮಾಡಬೇಕಾಗತ್ತೆ. ಸೊ ಈ ವಿಡಿಯೋಗೆ ಯಾವಾಗ 1,000 ಲೈಕ್ಸ್ ಹಿಟ್ ಆಗುತ್ತೋ ಆ ದಿನ ನಾವು ಒಂದು ಲಕ್ಕಿ ಕಮೆಂಟ್ನ ಚೂಸ್ ಮಾಡ್ಕೊಂಡ್ಬಿಟ್ಟು ನಮ್ಮ ಟೆಲಿಗ್ರಾಮ್ ಚಾನಲಲ್ಲಿ ರಿಸಲ್ಟ್ ಅನೌನ್ಸ್ ಮಾಡ್ತೀವಿ. ಸೊ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಟೆಲಿಗ್ರಾಂ ಚಾನಲ್ ಲಿಂಕ್ ಸಹಿತ ಇದೆ, ಆರಾಮಾಗಿ ನೀವು ಜಾಯ್ನ್ ಆಗ್ಬೋದು. ಸೊ ಹಾಗಾದರೆ ಬನ್ನಿ, ಏನೆಲ್ಲ ಕಾನ್ಫಿಗರೇಷನ್ ಇದೆ, ಯಾವ ರೀತಿ ಪರ್ಚೇಸ್ ಮಾಡೋದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಸೊ ನೋಡ್ತಾ ಇದ್ರೆ ಈ ಕಡೆ HP ಇದ್ರೆ ಇನ್ನೊಂದು ಕಡೆ Lenovo ಇದೆ. ಸೊ HP ನಮಗೆ ಇಂಟೆಲ್ i3 ಪ್ರೊಸೆಸರಲ್ಲಿ ಬರ್ತಾ ಇದ್ರೆ, ಸೊ AMD ಪ್ರೊಸೆಸರಲ್ಲಿ Lenovo ಸಿಗ್ತಾ ಇದೆ. ಸೊ ನಿಮ್ಗೆ ಯಾವ್ದು ಬೇಕು ನೀವು ಆರಾಮಾಗಿ ಚೂಸ್ ಮಾಡ್ಕೋಬೋದು. ಸೊ ಮೊದಲನೇದಾಗಿ ಈ ಒಂದು HP brand tiny system ಬಗ್ಗೆ ಮಾತಾಡೋದಾದ್ರೆ, ನೋಡ್ತಾ ಇದ್ರೆ look, design, build quality awesome ಆಗಿದೆ ಅಂತ ಹೇಳ್ಬೋದು. ಒಂದು ಯಾವುದೇ ಕಾರಣಕ್ಕೂ ಇದು ಸೆಕೆಂಡ್ ಹ್ಯಾಂಡ್ ಅನ್ನೋ ಫೀಲೇ ಬರಲ್ಲ ನಮಗೆ, ಅಷ್ಟು ನೀಟಾಗಿ ಇದನ್ನ ಮೇಂಟೈನ್ ಮಾಡಿದ್ದಾರೆ. ಆಲ್ಮೋಸ್ಟ್ ಎಲ್ಲ ಒಂದು PCಗಳು IT ಕಂಪ್ನಿನಲ್ಲಿ, ಕಾರ್ಪೊರೇಟ್ ಆಫೀಸ್ಗಳಲ್ಲಿ, ಬ್ಯಾಂಕ್ಗಳಲ್ಲಿ ಯೂಸ್ ಮಾಡಿರೋದು. ಸೊ ಈ ಸಿಸ್ಟಮ್ಗಳನ್ನು ನಾವು ತಗೊಳ್ಳೋದ್ರಿಂದ ನಮ್ಗೆ ಏನು ಅಡ್ವಾಂಟೇಜ್ ಇದೆ ಅಂತ ನೋಡೋದಾದ್ರೆ, ಮೊದಲನೇದಾಗಿ ತುಂಬ ಕಡಿಮೆ ಬೆಲೆಗೆ ನಮ್ಗೆ ಸಿಗುತ್ತೆ. ಸೊ ಅತಿ ಕಡಿಮೆ ಬೆಲೆಗೆ ₹6,750 ಒಂದು PC ಸಿಗ್ತಾ ಇದೆ ಅಂತಂದರೆ ಖಂಡಿತ ನೀವು ನಂಬಲ್ಲ. ಮಾರ್ಕೆಟ್ನೆಲ್ಲ ಇಷ್ಟು ಕಡಿಮೆ ಬೆಲೆಗೆ ನಿಮ್ಗೆ ಎಲ್ಲೂ ಸಿಗಲ್ಲ ಅಂತ ಹೇಳ್ಬೋದು. ಆಮೇಲೆ ಇದರ ಬಿಲ್ಡ್ ಕ್ವಾಲಿಟಿ ಸಖತ್ತಾಗಿದೆ. ನೋಡ್ತಾ ಇದ್ರೆ ಮುಂದ್ಗಡೆ ಭಾಗದಲ್ಲಿ ನಮಗೆ ಎರಡು USB 3.0 ಪೋರ್ಟ್ನ ಕೊಟ್ಟಿದ್ದಾರೆ ಮತ್ತು ಟೈಪ್ C port ಸಹಿತ ಕೊಟ್ಟಿರುವಂಥದ್ದು. ನೀವೇನಾದರೂ ಹೆಡ್ಫೋನ್ ಕನೆಕ್ಟ್ ಮಾಡ್ತೀರಾ ಅಂತಂದರೆ ಅಥವಾ ಮೈಕ್ ಕನೆಕ್ಟ್ ಮಾಡ್ತೀರಾ ಅಂದ್ರೆ ಸಹಿತ ಆಪ್ಷನ್ ಕೊಟ್ಟಿದ್ದಾರೆ. ಪವರ್ ಬಟನ್ ಇಲ್ಲಿ ಇಂಟಿಗ್ರೇಟ್ ಮಾಡಿರುವಂಥದ್ದು. ಹಿಂದ್ಗಡೆ ಭಾಗದಲ್ಲಿ ಬರೋಬ್ಬರಿ 4 USB 3.0 port ಕೊಟ್ಟಿದ್ದಾರೆ. ಲ್ಯಾನ್ ಕನೆಕ್ಷನ್ ಮಾಡ್ತೀರಾ ಅಂದ್ರೆ ಸಹಿತ ಆಪ್ಷನ್ ಕೊಟ್ಟಿರುವಂಥದ್ದು. ಆಮೇಲೆ 3 ಔಟ್ಪುಟ್ನ ಕೊಟ್ಟಿದ್ದಾರೆ. ಸೊ 2 DP port ಕೊಟ್ಟರೆ ಒಂದು VGA port ಕೊಟ್ಟಿದ್ದಾರೆ. ಎಟ್ ಎ ಟೈಮ್ಗೆ 3 ಮಾನಿಟರ್ ಕನೆಕ್ಟ್ ಮಾಡ್ಕೊಂಡು ನಾವು ಆರಾಮಾಗಿ ಎಂಜಾಯ್ ಮಾಡ್ಬೋದು. ಸಖತ್ತಾಗಿರ್ತಕ್ಕಂಥ ಫೀಚರ್ಸ್ನ ಇದರಲ್ಲಿ ನಮ್ಗೆ ಕೊಟ್ಟಿದ್ದಾರೆ. ಇನ್ನು ಪ್ರೊಸೆಸರ್ ಬಗ್ಗೆ ಮಾತಾಡೋದಾದ್ರೆ i3 6th generation ಒಂದಿಗೆ ಬರ್ತಾ ಇರುವಂಥದ್ದು. 2 ಕೋರ್ಸು 4 ಥ್ರೆಡ್ಸ್ ಇರತಕ್ಕಂಥ ಪ್ರೊಸೆಸರ್ ಇದು. 2.9 to 3.7 gigahertz clock ಸ್ಪೀಡಲ್ಲಿ ವರ್ಕ್ ಆಗುತ್ತೆ. ಸಖತ್ತಾಗಿರತಕ್ಕಂಥ ಪರ್ಫಾರ್ಮೆನ್ಸು. ನೀವೇನಾದರೂ ಡೇ ಟು ಡೇ ಯೂಸೇಜ್ಗೆ, ಮಲ್ಟಿ ಟಾಸ್ಕಿಂಗಿಗೆ, ಆಮೇಲೆ ಟ್ಯಾಲಿ ವರ್ಕ್ಗಳಿಗೆ, MS office ವರ್ಕ್ಗಳಿಗೆ, ಬಿಲ್ಲಿಂಗ್ ತೆಗೆಯೋಕ್ಕೆ, ನಿಮ್ಮ ಮನೇಲಿ ಮಕ್ಕಳು computer ಕಲಿಯಕ್ಕೆ ಕೊಡಿಸ್ತೀರಾ ಅಂತಂದರೆ ಎಲ್ಲ ಕೆಲಸಗಳಿಗೆ, ಆಲ್ ಇನ್ ಒನ್ ಕೆಲಸಗಳಿಗೆ ಇದು ಸಖತ್ತಾಗಿ ಯೂಸ್ಫುಲ್ ಆಗುತ್ತೆ. ನಿಮ್ಮದು ಜೆರಾಕ್ಸ್ ಸೆಂಟರ್ ಇತ್ತು ಅಂದರೆ, ಆನ್ಲೈನ್ ಸೆಂಟರ್ ಇತ್ತು ಅಂದರೆ, CSC ಕೇಂದ್ರಗಳಿತ್ತು ಅಂತಂದರೆ, ಎಲ್ಲ ಒಂದು ಕೆಲಸಗಳಿಗೆ, ಆಫೀಸ್ಗಳಿಗೆ ಸೂಪರ್ ಆಗಿ ಯೂಸ್ಫುಲ್ ಆಗ್ತಕ್ಕಂಥ ಒಂದು CPU ಇದಾಗಿರುವಂಥದ್ದು. ಸೊ ಇನ್ನು ಇದನ್ನ ಹೊರತುಪಡಿಸಿದ್ರೆ ನೋಡ್ತಾ ಇದ್ರೆ ಇನ್ನೊಂದು ಟೈನಿ CPU ಇರುವಂಥದ್ದು. ಇದು Lenovo ಬ್ರ್ಯಾಂಡಲ್ಲಿ ಬರುತ್ತೆ, ಆಯ್ತಾ? ಸೊ Lenovo think centre ಅಂತ ಒನ್ ಟೈಮಲ್ಲಿ ಇದು ತುಂಬಾ ತುಂಬಾ ಸೇಲ್ ಆಯ್ತು ಅಂತ ಹೇಳ್ಬೋದು. ಇದು ಸಹಿತ ಒಂದು 10ರಿಂದ 20 ಯೂನಿಟ್ಸ್ ಅಷ್ಟು ನಮ್ಮ ಹತ್ರ ಇವಾಗ ಸದ್ಯಕ್ಕೆ ಸ್ಟಾಕ್ ಇರೋದು. ಇದರ ವಿಶೇಷತೆ ಏನಪ್ಪಾ ಅಂತಂದ್ರೆ, ಇದರಲ್ಲಿ ನಮಗೆ AMD 8 9 generation processor ಬರ್ತಾ ಇರುವಂಥದ್ದು. ಸೊ ಇಲ್ಲಿ ನಮಗೆ 8 GB RAM ಮತ್ತು 500 GB hard disk ಸಿಗ್ತಾ ಇದೆ. ಇದರಲ್ಲಿ NVMe ಹಾಕೊಳ್ಳೋಕೆ ಸ್ಲಾಟ್ ಸಹಿತ ಇದೆ. NVMe SSD ಹಾಕೊಳ್ಳೋಕೆ ಸ್ಲಾಟ್ ಕೊಟ್ಟಿದ್ದಾರೆ. ಸಖತ್ತಾಗಿರ್ತಕ್ಕಂಥ ಪರ್ಫಾರ್ಮೆನ್ಸ್ ಇರತಕ್ಕಂಥ ಸಿಸ್ಟಮ್ ಇದು. ಸೊ ಇದಕ್ಕಷ್ಟೇ ಅಲ್ಲ, ಇವನ್ ಈ ಸಿಸ್ಟಮಲ್ಲಿ ಸಹಿತ ಇನ್ ಕೇಸ್ ನೀವೇನಾದರೂ SSD ಹಾಕೋತೀರ ಅಂದ್ರೆ, NVMe SSD ಹಾಕೋತೀರ ಅಂದ್ರೆ ಸಹಿತ ಎರಡೂ ಸಿಸ್ಟಮಲ್ಲಿ ನಿಮಗೆ ಸ್ಲಾಟ್ ಕೊಟ್ಟಿದ್ದಾರೆ. ಒಂದು ಒಳ್ಳೆ ಒಂದು ಪರ್ಫಾರ್ಮೆನ್ಸ್ ಆರಾಮಾಗಿ ನಿಮಗೆ NVMe SSD ಸಿಗುತ್ತೆ. ಸೊ NVMe SSD cost ಬಂದ್ಬಿಟ್ಟು ನಿಮಗೆ ಇನ್ ಕೇಸ್ ನೀವೇನಾದರೂ 256 GB ಹಾಕೋತೀರ ಅಂದರೆ ಒಂದು ₹2000 ಜಾಸ್ತಿ ಆಗುತ್ತೆ. 128 ಹಾಕೋತೀರ ಅಂದರೆ ₹1500 ಜಾಸ್ತಿ ಆಗುತ್ತೆ. ಯಾಕಂದರೆ ಲಾಸ್ಟ್ ವೀಕಿಂದ SSD price hike ಆಗಿರೋದ್ರಿಂದ ನಿಮ್ಗೆ ಒಂಚೂರು ಜಾಸ್ತಿ ಅಂತ ಫೀಲ್ ಆಗ್ಬೋದು. ಬಟ್ ಮಾರ್ಕೆಟಲ್ಲಿ ಒಂದ್ಸರಿ ಸರ್ಚ್ ಮಾಡಿ ನಿಮ್ಗೊಂದು ಐಡಿಯಾ ಬರುತ್ತೆ. ಸೊ ಈ ಸಿಸ್ಟಮ್ಗಳನ್ನು ಯಾವ ರೀತಿ ಪರ್ಚೇಸ್ ಮಾಡೋದು ಅಂತ ನೋಡೋದಾದರೆ, ಸ್ಕ್ರೀನಲ್ಲಿ ಕಾಣ್ತಕ್ಕಂಥ ನಂಬರ್ಗೆ ನೀವು ಜಸ್ಟ್ ಕಾಲ್ ಮಾಡಿ ನಿಮ್ಮ ಆರ್ಡರ್ಸ್ನ ಆರಾಮಾಗಿ ಪ್ಲೇಸ್ ಮಾಡ್ಬೋದು. ಆಲ್ ಓವರ್ ಕರ್ನಾಟಕ ನಾವು ಡೆಲಿವರಿ ಕೊಡ್ತೀವಿ. ಆಮೇಲೆ ನಮ್ಮ ವೆಬ್ಸೈಟ್ ಮೂಲಕ mypcmaker.com website ಮೂಲಕ ಸಹಿತ ಪರ್ಚೇಸ್ ಮಾಡ್ಬೋದು. ಇಲ್ಲಪ್ಪ, ನಿಮ್ಮ ಆಫೀಸ್ಗೆ ಬಂದು ನಾವು ನೋಡಿ ತಗೋತೀವಿ ಅಂತಂದರೆ, Davanagere Duthi Infotech ಆಫೀಸ್ ನೇರವಾದ ಅಡ್ರೆಸ್ಸನ್ನು ಮತ್ತು ಗೂಗಲ್ ಮ್ಯಾಪ್ ಲೊಕೇಶನ್ ನಿಮಗೆ ವಿಡಿಯೋದ ಡಿಸ್ಕ್ರಿಪ್ಷನ್ ಸಿಗುತ್ತೆ. ಒಂದ್ಸರಿ ವಿಸಿಟ್ ಮಾಡಿ, ಈ ಒಂದು CPUನ ನೀವು ಫೀಲ್ ಮಾಡಿ, ಟಚ್ ಮಾಡಿ, ಎಕ್ಸ್ಪೀರಿಯನ್ಸ್ ಮಾಡಿ ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ನಿಮ್ಮ ಫ್ರೆಂಡ್ಸ್ ಯಾರಾದರೂ ಅತಿ ಕಡಿಮೆ ಬೆಲೆಗೆ ಸ್ಕೂಲ್ಗಳಿಗೆ, ಕಾಲೇಜ್ಗಳಿಗೆ, ಅವರ ಆಫೀಸ್ಗಳಿಗೆ, ಅಂಗಡಿಗಳಿಗೆ ಅತಿ ಕಡಿಮೆ ಬೆಲೆಗೆ ಒಂದು CPU ನೋಡ್ತಾ ಇದ್ದೀರಾ ಅಂತಂದರೆ ಅವ್ರಿಗೂ ಸಹಿತ ಮಿಸ್ ಮಾಡದೆ ಶೇರ್ ಮಾಡಿ. ತುಂಬ ಜನರಿಗೆ ಇದು ಅನುಕೂಲ ಆಗುತ್ತೆ. ಕೇವಲ ₹6,750 ಸಿಗುತ್ತೆ. ಶಿಪ್ಪಿಂಗ್ ಚಾರ್ಜ್ ಒಂದು 200 to 250 rupees ಆಗ್ಬೋದು, ಡಿಪೆಂಡಿಂಗ್ ಅಪಾನ್ ನಿಮ್ಮ ಡಿಸ್ಟೆನ್ಸ್ ಅಂತ ಹೇಳ್ಬೋದು. ಕೊರಿಯರ್ ಮೂಲಕ ಕಳಿಸ್ಕೊಡ್ತೀವಿ, ಇಲ್ಲಾಂದ್ರೆ KSRTC ಬಸ್ಗಳ ಮೂಲಕ ಸಹಿತ ನಾವು ಆರಾಮಾಗಿ ಡಿಸ್ಪ್ಯಾಚ್ ಮಾಡ್ತೀವಿ. ಸ್ಕ್ರೀನಲ್ಲಿ ಕಾಣತಕ್ಕಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ, ಇನ್ ಕೇಸ್ ಡೌಟ್ಸ್ ಇತ್ತು ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ಆರಾಮಾಗಿ ಕಮೆಂಟ್ ಹಾಕಿ. ಆದಷ್ಟು ಒಂದು ಬೇಗ ನಾನು ರಿಪ್ಲೈ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ. Thank you for watching. Take care.